ರಾಮಪ್ಪ, ಲೇ ರಾಮ್ಯ!
ಓ ದನಿಗಳೇ, ಬನ್ನಿ, ಕುಳಿತುಕೊಳ್ಳಿ ದನಿಗಳೇ, ಕುಳಿತುಕೊಳ್ಳಿ. ದನಿಗಳೇ, ಬಂದ ವಿಷಯ ಏನಂತ ಕೇಳ್ಬೋದಾ?
ರಾಮಪ್ಪ, ಕುಳಿತುಕೊಳ್ಳಲಿಕ್ಕೆ ಬಂದಿಲ್ಲ. 20 ವರ್ಷದ ಹಿಂದೆ ನನ್ನ ತಮ್ಮನ ಶಾಲೆಗಂತ 50,000 ಹಣ ತಂದಿದ್ದನ್ನು ಬಡ್ಡಿ ಸಮೇತ ವಸೂಲಿ ಮಾಡಿ ಬಂದಿದ್ದೇನೆ.
ಅಂದರೆ ತಮ್ಮ ಮಾತಿನ ಅರ್ಥ?
ನೋಡಪ್ಪ ರಾಮಪ್ಪ, ನಿಮ್ಮ ತಂದೆಯವರಿದ್ದಾಗ ನಿಮ್ಮ ತಮ್ಮನ ಸಾಲಿಗೆ ಅಂತೇಳಿ ಸಾಲ ತೊಗೊಂಬಂದಾರ ದನಿಯರ ಕಡೆ. ಅದು ಗಂಟು ಇಲ್ಲ ಬಡ್ಡಿ ಇಲ್ಲ. ಎಡ್ತಾಕಿ ಎಡ್ತಾಕಿ ನಮ್ಮ ಯಜಮಾನ್ರ ಚಪ್ಪಲಿ ಸೌಂಡ್ ಹೋಗ್ಯಾವಪ್ಪ. ಅವ್ರು ಕೊಟ್ಟು ಬಿಡು, ಹೋಗಿಬಿಡ್ತೀವಿ ನಾವು.
ದನಿಗಳೇ, ತೀರಿಸಿದ ಸಾಲವನ್ನು ಮತ್ತೆ ಸಾಲ ಇದೆ ಎಂದು ಕೇಳಬ್ಯಾಡ್ರಿ. ದನಿಗಳೇ, ತೀರಿಸಿದ ಸಾಲದಲ್ಲೇ ನಾನು ಇವತ್ತು ಎಷ್ಟು ಬಡವನಾಗಿದ್ದೇನೆ. ನನ್ನನ್ನು ಕೊಲ್ಲುವುದಾದರೆ ಒಂದೇ ಸಾರಿ ಕೊಂದು ಬಿಡಿ, ಆದರೆ ಸಾಲ ಇದೆ ಎಂದು ಚಿತ್ರಹಿಂಸೆ ಕೊಡಬೇಡಿ ದನಿಗಳೇ, ಚಿತ್ರಹಿಂಸೆ ಕೊಡಬೇಡಿ. ದನಿಗಳೇ, ಸನ್ಯಾಯವಾಗಿ ಸಾಲದ ದೊಣ್ಣೆಯನ್ನು ನನ್ನ ಮೇಲೆ ಇಟ್ಟು ಈ ಬಡವನ್ನು ಸಾಲದ ಚೂರಿಯ ಬರೆಯಿಂದ ಎಳೆದು ಚಿತ್ರಹಿಂಸೆ ಮಾಡಬೇಡಿ ದನಿಗಳೇ, ಚಿತ್ರಹಿಂಸೆ ಮಾಡಬೇಡಿ. ನಿಮ್ ಕೈ ಮುಗಿದು ಕೇಳ್ಕೋತೀನಿ ದನಿಗಳೇ, ಕೇಳ್ಕೋತೀನಿ.
ನೋಡ್ರಪ್ಪ, ನಿಮ್ಮ ತಂದೆಯವ್ರು ಸಾಲ ಮುಡ್ಸಿದ್ರ ನಾವ್ಯಾಕೆ ಇಲ್ಲಿ ತನಕ ಬರ್ಬೇಕಾಗಿತ್ತು? ಅವ್ರು ಸಾಲ ಮುಡ್ಸಿಲ್ಲತ್ತಳೇ ಬಂದದ್ದು. ಬೇಕಾರ ನೋಡ್ಲ, ಬಾಕಿ ಹಂಗ ಐತಿಲ್ಲೋ ಬುಕ್ಕಾದಾಗ.
ತಲಾಟಿ, ಇವನ ತಂದ ಸಾಲವನ್ನು ಸರಿಯಾಗಿ ಲೆಕ್ಕ ಮಾಡಿ ಹೇಳು. ಈ ಮುದಿಯನಿಗೆ ಅರ್ಥಪೂರ್ಣವಾಗಿ.
ಆಯ್ತು ರೀ ದಣಿಗಳೇ. ನೋಡ್ರಿ ರಾಮಪ್ಪ, ನಿಮ್ಮ ತಮ್ಮನ ಅಡ್ಮಿಷನ್ ಅಂತೇಳಿ 10,000 ರೂಪಾಯಿ ತೊಗೊಂಬಂದಾರು. ಮತ್ತು ಟ್ಯೂಷನ್ ಫೀ ಅಂತೇಳಿ 5,000 ತೊಗೊಂಬಂದಾರು. ಆಮೇಲೆ ರೂಮ್ ಬಾಡಿಗೆ ಕಟ್ಟಾಕತ್ತೆ 5,000 ತೊಗೊಂಬಂದಾರು. ಎಲ್ಲ ಕೂಡಿ ಟೋಟಲ್ 50,000 ರೂಪಾಯಿ ಬಾಕಿ ಆಗೈತಿ. ಅದನ್ನು ಕೊಟ್ಟು ಬಿಡಪ್ಪ, ನಾವು ಹೋಗಿಬಿಡ್ತೀವಿ ಸಾಕ್ನ.
ದನಿಗಳೇ, ನಾವು ಅಷ್ಟೊಂದು ಸಾಲವನ್ನು ತಂದಿಲ್ಲ ದನಿಗಳೇ, ತಂದಿಲ್ಲ. ನಮ್ಮ ತಂದೆಯವರು ನನ್ನ ಕಣ್ಣು ಮುಂದೆ ಆ ಸಾಲವನ್ನು ತೀರಿಸಿದ್ದಾರೆ. ಆದರೆ ಮತ್ತೆ ಸಾಲ ಇದೆ ಎಂದು ಕೇಳ್ತಿದ್ದೀರಲ್ಲ ದನಿಗಳೇ, ಕೇಳ್ತಿದ್ದೀರಲ್ಲ, ಇದು ಯಾವ ನ್ಯಾಯ ದನಿಗಳೇ, ಯಾವ ನ್ಯಾಯ?
ಲೇ ರಮ್ಯಾ, ನಿನ್ನ ಗೋಳು ಕಣ್ಣೀರು ನನಗೆ ಬೇಕಾಗಿಲ್ಲ. ನ್ಯಾಯ ಯಾವುದು, ಅನ್ಯಾಯ ಯಾವುದು ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಬಟ್ ನಾವು ಕೊಟ್ಟ ಸಾಲವನ್ನು ತೀರಿಸಿದರೆ ಸರಿ, ಇರದಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರಲ್ಲ. ತಲಾಟಿ, ಹೇಳು ಇವನ ತಂದ ಸಾಲವನ್ನು.
ನೋಡ್ಪರಪ್ಪ, ಈ ಕೊಟ್ಟಂತ ಸಾಲ ಎಲ್ಲ ಕೊಟ್ಟು ಬಿಡುವ, ನಾವು ಪಾಟ್ನ ಇಲ್ಲಿಂದ ಜಾಗ ಖಾಲಿ ಮಾಡಿಬಿಡ್ತೀವಿ.
ದನಿಗಳೇ, ಕೊಟ್ಟಿಲ್ಲದ ಸಾಲವನ್ನ ಮತ್ತೆ ಕೊಡಿ ಅಂದರೆ ಎಲ್ಲಿಂದ ಕೊಡಲಿ ದನಿಗಳೇ? ದಯವಿಟ್ಟು ಈ ಬಡವನ ರಕ್ತ ಹೀರಬೇಡಿ ದನಿಗಳೇ, ರಕ್ತ ಹೀರಬೇಡಿ.
ಲೇ ರಮ್ಯಾ, ಸಾಲ ತೀರಿಸುವುದು ಭಾರವಾದರೆ ಒಂದೇ ಒಂದು ದಿನ ರಾತ್ರಿ ಆ ನಿನ್ನ ಮುದ್ದಿನ ಸೊಸೆ, ಅರ್ಥಾತ್ ಆ ನಿನ್ನ ತಮ್ಮನ ಮುದ್ದಿನ ಹೆಂಡತಿ, ಆ ಸವಿತೆಯನ್ನು ನನ್ನ ಅರಮನೆ ಮನೆಗೆ ಕಳಿಸಿಕೊಡು. ಸಾಲ ತೀರಾಯ್ತಂದು ಬಿಟ್ಟು ಬಿಡ್ತೀನಿ. ಹ್ಞೂ, ಬೇಗ ಒಪ್ಪಿಕೋ, ಇವೆರಡರಲ್ಲಿ ಯಾವುದು ಬೇಕು ಅಂತ.
ಲೇ ಪಾಂಡ ನನ್ನ ಮಗನೇ, ಬಡವರಂತ ನೀ ಹೇಳಿದ್ದನ್ನ ಕೇಳೋದಕ್ಕೆ ನಿನ್ನಂತ ಹೇಸಿಗೆ ತಿಂದು ಬದುಕುತ್ತಿಲ್ಲ ನಾನು. ಬಡವರಂತ ಇನ್ನೊಂದ್ ಸಾರಿ ಈ ಮಾತನ್ನ ನಿನ್ನ ಬಾಯಿಂದ ಆಡಿದ್ದೆ ಆದ್ರೆ ನಿನ್ನ ಬಾಯಲ್ಲಿರುವ ನಾಲಿಗೆಯನ್ನು ಸೀಳಿ ನಮ್ಮ ಊರ ತೋರಣ ಕಟ್ಟುವೆ, ಹುಷಾರ್.
ಲೇ ರಮ್ಯಾ! ಈ ಏರಿಯಾಗೆ MLA ಆದ ನನಗೆ ಸೊಕ್ಕಿನಿಂದ ಮಾತನಾಡುವ ಸೊಕ್ಕಿನ ಮಗನೇ, ನಾನ್ಯಾರು? 300 ಲಾರಿಗಳ ಓನರ್. ಇನ್ನೊಂದು ವಾರದೊಳಗಾಗಿ ಸಾಲ ತೀರಿಸಿದರೆ ಸರಿ, ಇರದಿದ್ದರೆ ನಿನ್ನ ಮುದ್ದಿನ ಸೊಸೆ, ಅರ್ಥಾತ್ ನಿನ್ನ ತಮ್ಮನ ಹೆಂಡತಿಯ ಮಕರಂದವನ್ನು ನಿನ್ನ ಮುಂದೆ ಕುಕ್ಕಿ ತಿನ್ನಬೇಕಾದಿತ್ತು. ಎಚ್ಚರ!
ಲೇ ಬಡವರ ಹೇಸಿಗೆ ತಿಂದು ಬಿಡುತ್ತೀನೋ ಬಿಡಾಡಿ ನನ್ನ ಮಕ್ಕಳ, ಅಲ್ಲಿವರೆಗೆ ನಾವೇನು ಕೈಯಲ್ಲಿ ಬಳೆಯನ್ನು ತೊಡ್ಕೊಂಡಿರ್ತಂತ ಕಾಣ್ತೀಯನೋ? ಏನಾದ್ರೂ ನೀನು ಬಂದು ನನ್ನ ಮನೆಯ ಹೊರಸಿನ ಮುಂದೆ ಕಾಲಿಟ್ಟಿದ್ದೆ ಆದ್ರೆ ಆ ಕಾಲುಗಳನ್ನು ಕತ್ತರಿಸಿ ಊರ ಆಚೆ ಇರುವ ನಾರಿ ನಾಯಿಗಳಿಗೆ ಹಾಕುವೆ, ಹುಷಾರ್.
ಲೇ ರಾಮ್ಯ! ನಾ ನುಡಿದ ನುಡಿಮುತ್ತುಗಳು ಸರಿಯಾಗಿ ವಿಚಾರ ಮಾಡಿ ನೋಡು. ನಾ ಕೊಟ್ಟ ಟೈಮ್ ಇರ್ಲಿಯೋ ಅಥವಾ ಆ ನಿನ್ನ ಸೊಸೆ ನನ್ನ ಅರಮನೆಯ ಮಂಚದಲ್ಲಿ ಹಾಯಾಗಿ ಮಲಗಿರುವಂತೆಯೋ? ಬರ್ತೀನಿ.
ಹೋಗಲೇ ಹೋಗು. ಅಲ್ಲಿವರೆಗೆ ನಾವು ಸುಮ್ಮನೆ ಇರ್ತೇವೆ ಅಂತ ತಿಳ್ಕೊಂತಿದ್ದೀನೋ? ನನ್ನ ತಮ್ಮ ಶ್ರೀಕೃಷ್ಣ ಪರಮಾತ್ಮನಂತೆ ದೇಶದ ದೇಶ ದ್ರೋಹ ಮಗಳನ್ನ ಸಂಹಾರ ಮಾಡುವಾಗ ಅಶೋಕ್, ನೀನು ತೃಣ ಸಮಾನ. ನೀನ್ಯಾವ ಲೆಕ್ಕನೋ? ಹೋಗಲೇ ಹೋಗು.